ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ರೋಸ್ ಹೂವು ಬಿಡುತ್ತಲ್ಲ, ಅದಕ್ಕೆ ಏನು ಕಾರಣ ಅಂತ ನಾನು ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ರೋಸ್ ಹೂವು ಬಿಡುತ್ತೆ ನನ್ನ ಗಾರ್ಡನಲ್ಲಿ. ಸುಮಾರು ಜನ ಕೇಳ್ತಾರೆ, ನೀವೇನು ಗೊಬ್ಬರ ಹಾಕ್ತೀರಾ ಅಂತ ಕೇಳ್ತಾರೆ. ನಾನು ಆ ಗೊಬ್ಬರದ ಬಗ್ಗೆನೇ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ಗೊಬ್ಬರ ತಯಾರು ಮಾಡ್ತೀನಿ ಅಂತ ತೋರಿಸ್ತೀನಿ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡ್ತಿರ್ತೀನಿ ಅಂತ ಅಂದ್ಬಿಟ್ಟು. ನೀವು ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಸಪೋರ್ಟ್ ಮಾಡಿ ನಮಗೆ.
ನಾವು ಜಾನೆಗೆ ಅಂತಲೇ ಮೊಟ್ಟೆ ತರ್ತೀವಿ ನೋಡಿ, ಅದ್ರ ಸಿಪ್ಪೆನ ನಾವು ಬೇಯಿಸಾದ್ಮೇಲೆ ತೆಗೆದಿಟ್ಕೋತೀವಲ್ಲ, ಅದನ್ನು ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಟೀ ಪೌಡ್ರು ಟೀ ಕುಡಿದ್ಮೇಲೆ ವೇಸ್ಟ್ ಆಗುತ್ತಲ್ಲ, ಆ ಟೀ ಪೌಡ್ರೂ ಅಷ್ಟೇ ನಾನು ಎರಡನ್ನೂ ಒಣಗಿಸಿ ಇಟ್ಕೊಂಡು, ಮತ್ತು ಇದನ್ನು ಮೊಟ್ಟೆ ಸಿಪ್ಪೆನ ಮಿಕ್ಸಿನಲ್ಲಿ ಹಾಕಿ ಪೌಡ್ರು ಮಾಡ್ಕೋಬೇಕು. ಪೌಡ್ರು ಮಾಡ್ಕೊಂಡಾದಮೇಲೆ, ಇದು ಪೌಡ್ರು ಮಾಡ್ಕೊಂಡ್ಮೇಲೆ ಎರಡನ್ನೂ ಮಿಕ್ಸ್ ಮಾಡ್ಕೊಬೇಕು.
ಪುಡಿ ಮಾಡ್ಕೊಂಡು ತಂದಿದ್ದೀನಿ ನೋಡಿ. ಇವಾಗ ನಾನು ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು, ಟೀ ಪೌಡ್ರ್ ಇದು ನೋಡಿ, ಈ ಥರ ಎರಡು ನಿಂಗೆ ಮಿಕ್ಸ್ ಮಾಡಿಕೊಂಡು ಗುಲಾಬಿ ಗಿಡಕ್ಕೆ ಹಾಕೋದು. ಈಗ ಗುಲಾಬಿ ಗಿಡಕ್ಕೆ ಹಾಕೋದು ತೋರಿಸ್ತೀನಿ ನೋಡಿ. ಇದು
ನಾವು ಮಣ್ಣು ಲೂಸ್ ಮಾಡೋಕ್ಕೆ ನೀವು ಒಂದು ಮಂಡವಾಗಿರೋ ಚಾಕೋ ಕತ್ತಿನೋ ಏನಾದರೂ ಒಂದು ತಗೊಳ್ಳಿ. ಅದಕ್ಕೆ ಅಂತಲೇ ದುಡ್ಡು ವೇಸ್ಟ್ ಮಾಡಿ ತಗೊಳೋ ಅಂಥದ್ದು ಏನಿಲ್ಲ. ಮನೇಲಿ ಇರೋದ್ರಲ್ಲೇ ಒಂದು ಹಳೆ ಚಾಕು ತಗೊಂಡು ಮಣ್ಣು ಲೂಸ್ ಮಾಡ್ಕೋಬೇಕು. ಮಣ್ಣು ಲೂಸ್ ಮಾಡಿಬಿಟ್ಟು ನೋಡಿ ಈ ಥರ ಬುಡಕ್ಕೆ ಹಾಕ್ಬೇಕು ಅದನ್ನು. ಟೀ ಪೌಡ್ರು ಮತ್ತು ಮೊಟ್ಟೆ ಇದು ಪೌಡ್ರು ಎಲ್ಲನೂ ಬುಡದಲ್ಲಿ ಹಾಕಿದ್ರೆ ಚೆನ್ನಾಗಿ ಹೂವು ಎಲ್ಲ ಬಿಡುತ್ತೆ ನೋಡಿ. ನಾನು ಎಲ್ಲ ರೋಸ್ ಗಿಡಕ್ಕೂ ನಾನು ಇದೇ ಥರನೇ ಮಾಡ್ತಾ ಇರೋದು. ಹಂಗಾಗಿ ಒಳ್ಳೆ ರಿಸಲ್ಟು ಸಿಗುತ್ತೆ ನೋಡಿ. ಅಲ್ಲಿ ನಾನು ಹಾಕಿ ಒಂದು 15 ದಿವಸಕ್ಕೆ ಏನೋ ಈ ಥರ ಆಗೈತೆ. ನಾನು ಮತ್ತೆ ನಿಮಗೆ ತೋರ್ಸೋಕ್ಕೆ ಅಂತಲೇ ಮತ್ತೆ ನಾನು ಆ ಥರ ಪೌಡ್ರ್ ಮಾಡ್ಕೊಂಡು ತೋರಿಸ್ತಿರೋದು. ನನಗೆ ರಿಸಲ್ಟ್ ಬಂದಿತ್ತು, ಬೇರೆ ಯಾರೋ ಒಬ್ಬರು ಕೇಳಿದ್ರು, ಹಂಗಾಗಿ ನಾನು ಅದಕ್ಕೋಸ್ಕರನೇ ಈ ಥರ ಮಾಡ್ತಾಯಿದ್ದೀನಿ. ತೋರ್ಸೋಕ್ಕೆ ಅಂತಲೇ ರೆಡಿ ಮಾಡಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಈ ಥರ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಳ್ಳೆ ಜಾಸ್ತಿ ಹೂವೂ ಸಿಗ್ತವೆ, ಅದು ಗೊಬ್ಬರನೂ Organic ಗೊಬ್ಬರನೂ ಆಗುತ್ತೆ, ಯಾವುದೇ ಥರದ ಕೆಮಿಕಲ್ ಇರಲ್ಲ, ಏನೂ ಇಲ್ಲ, ಚೆನ್ನಾಗಿರುತ್ತೆ. ನನಗೆಲ್ಲರೂ ಕೇಳ್ತಾಯಿದ್ರು, ನಿಮ್ಮ ಗಾರ್ಡನಲ್ಲಿ ರೋಸ್ ಹೂವು ಜಾಸ್ತಿ ಬಿಡುತ್ತಲ್ಲ, ನೀವೇನು ಗೊಬ್ಬರ ಹಾಕ್ತೀರಾ ಅಂತ ಕೇಳ್ತಾಯಿದ್ರು. ನಾನು ಅದಕ್ಕೆ ಈ ಥರ ಗೊಬ್ಬರ ರೆಡಿ ಮಾಡೋದನ್ನು ತೋರಿಸಿದ್ದೀನಿ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಮೊಟ್ಟೆ ತಿನ್ನೋರಾದರೆ ಮೊಟ್ಟೆ ಪೌಡ್ರ್ ಮಾಡಿ ಹಾಕೋಬೋದು. ಮೊಟ್ಟೆ ತಿಲ್ದಿದ್ದವರಾದರೆ ನಿಮಗೆ ಎಗ್ ರೈಸ್ ಮಾಡೋ ಅಂಗಡಿಗಳಲ್ಲಿ ಎಲ್ಲ ಸಿಗುತ್ತೆ, ಅದನ್ನು ತಂದುಬಿಟ್ಟು ನೀವು ಉಪಯೋಗಿಸ್ಕೊಬೋದು. ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ ಆ ಥರ Organic ಮಾಡಿಕೊಂಡ್ರೆ. ನಾನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye.